ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12kannada, ನಾನು ಭಾಸ್ಕರ್ ತೋಟಗೆರೆ. ಎಂ ಎಸ್ ದಿವಾಕರ್ ಅಂತೇಳಿ ಏನು ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ಅಂದರೆ ನೀವು ಬಹುಶಃ ನಿಮಗೆ ಗೊತ್ತಿರುತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಒಂದು ರಾಜ್ಯಕ್ಕೆ ಮುಖ್ಯಮಂತ್ರಿ ಹೇಗೆ ಸಿದ್ದರಾಮಯ್ಯನವರು ಒಂದು ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿರ್ತಾರಲ್ಲ, ಅದೇ ರೀತಿ ಒಬ್ಬ ಜಿಲ್ಲಾಧಿಕಾರಿ ಅಂದರೆ ಸಾಮಾನ್ಯ ಅಲ್ಲ. ಇಡೀ ಎಂಟೈರ್ ಆ ಒಂದು ಜಿಲ್ಲೆಗೆ ಸಿ ಎಂ ಅಂತಹ ಒಂದು ಅಧಿಕಾರದ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಾರೆ. ಇಂತಹ ಜಿಲ್ಲಾಧಿಕಾರಿಗೆ ಸಿ ಎಂ ಅವರು ಎಂತಹ ಅವಮಾನವನ್ನು ಸಾರ್ವಜನಿಕವಾಗಿ ಮಾಡಿದ್ದಾರೆ ಗೊತ್ತೇ? ತೋರಿಸ್ತೀವಿ ನೋಡಿ, ಆ ವಿಡಿಯೋ ನೋಡ್ಕೊಂಬನ್ನಿ, ವಿವರಣೆಯನ್ನು ಕೊಡ್ತೀನಿ.
ಗುರುಗಳೇ, ನೀವು ಡಿ ಸಿನ ನೀನೇಕೆ ಕೂತಿದ್ದೀಯ ನೀನೇಕೆ ಕೂತಿದ್ದೀಯ ಸ್ವಾಮೀಜಿಗಳು ಪಕ್ಕದಲ್ಲಿ ಕೂತ್ಕೊಂಡಿದ್ದೀಯ ಸ್ವಾಮೀಜಿಗಳು ಪಕ್ಕದಲ್ಲಿ ಕೂತ್ಕೊಂಡಿದ್ದೀಯ. ಹಾ?
ನೋಡಿದ್ರಲ್ಲ ಸ್ನೇಹಿತರೆ ಈ ವಿಡಿಯೋವನ್ನು, ನಿಜಕ್ಕೂ ಬೇಸರ ಅಂತ ಅನಿಸುತ್ತೆ. ಯಾಕಂದರೆ ಒಂದು ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ಆ ಸಂವಿಧಾನದ ಅಡಿನಲ್ಲಿ ಈ ರೀತಿ ಒಬ್ಬ ಜಿಲ್ಲಾಧಿಕಾರಿಯಾಗಿ ಡಿ ಸಿ ಆಗಿ ಅಧಿಕಾರವನ್ನು ಏನು ಅಲಂಕರಿಸಿರುವಂಥ ಒಬ್ಬ ಜವಾಬ್ದಾರಿಯುತ ಗೌರವಯುತ ಹುದ್ದೆಯಲ್ಲಿರ್ತಕ್ಕಂಥ ಒಬ್ಬ ಡಿ ಸಿಗೆ, ಜಿಲ್ಲಾಧಿಕಾರಿಗೆ ಈ ರೀತಿ ಸಂವಿಧಾನವನ್ನು ಗೌರವಿಸುವಂಥ ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಸಾಮಾನ್ಯ ಪ್ರಜೆ ಆಗಿ ಯಾರೇ ಆಗಿರ್ಬೋದು, ಈ ರೀತಿ ಅವಮಾನ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಇದು ವಿಪರ್ಯಾಸ ಅಂತ ಹೇಳ್ಬೋದು. ಇದು ಜನಗಳು ಇದೀಗ ಈ ಒಂದು ವಿಡಿಯೋ ನೋಡಿ ನಿಜಕ್ಕೂ ಈ ವಿಡಿಯೋ ವೈರಲ್ ಆಗ್ತಾ ಇದೆ, ಎಲ್ಲರೂ ಕೂಡ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ, ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಸಿ ಎಂ ಅವರ ಈ ನಡೆ, ಈ ರೀತಿ ಮಾಡಿರ್ತಕ್ಕಂಥ ಸಾರ್ವಜನಿಕವಾಗಿ ಒಬ್ಬ ಜಿಲ್ಲಾಧಿಕಾರಿಗೆ ಮಾಡಿರುವಂಥ ಇದು ಅಪಮಾನ, ದೊಡ್ಡ ಅಪಮಾನವಾಗಿದೆ ಅಂತೇಳಿ ಸೊ ಎಲ್ಲರೂ ಕೂಡ ಜನರು ಕಮೆಂಟ್ಗಳನ್ನ ಮಾಡ್ತಾ ಇರುವಂಥದ್ದು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಇಷ್ಟಕ್ಕೂ ಎಲ್ಲಿ ಇದು ನಡೆದಂಥ ಘಟನೆ, ಯಾಕಾಯಿತು ಅನ್ನೋದನ್ನು ನೋಡೋದಾದರೆ, ವಿಜಯನಗರದ ಜಿಲ್ಲೆಯಲ್ಲಿ ಒಂದು ಏನು ಇಪ್ಪತ್ತೇಳು ಜನರ ಹಿಂದೂ ಮುಸಲ್ಮಾನ ಜೋಡಿಗಳ ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದರು. ಸೊ ಇಂದು ಈ ಒಂದು ಸಭೆಗೆ ಜಮೀರ್ ಅಹಮದ್, ಸಚಿವರಾದಂಥ ಜಮೀರ್ ಅಹಮದ್ ಅವರು ಕೂಡ ಬಂದಿರ್ತಾರೆ, ಸಿ ಎಂ ಮುಖ್ಯಮಂತ್ರಿಯವರು ಇರ್ತಾರೆ. ಆ ಒಂದು ವೇದಿಕೆಯಲ್ಲಿ ಇದು ಹಿಂದೂ ಮುಸ್ಲಿಂ ಸಾರ್ವ ಏನು ಸರ್ವಧರ್ಮ ವಿವಾಹ ಒಂದು ಕಾರ್ಯಕ್ರಮ ಆದ ಕಾರಣ ಹಿಂದೂ ಧರ್ಮ ಧರ್ಮದ ಗುರೂಜಿಯವರು ಕೂಡ, ಸ್ವಾಮೀಜಿಗಳು ಕೂಡ ವೇದಿಕೆಯಲ್ಲಿರ್ತಾರೆ. ಆ ಒಂದು ವೇದಿಕೆಯಲ್ಲಿ ಏನು ಎಂ ಎಸ್ ದಿವಾಕರ್ ಎನ್ನುವಂಥ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿ ಕೂಡ ಆ ಒಂದು ವೇದಿಕೆಯ ಆಸೆ ವೇದಿಕೆಯಲ್ಲಿ ಸ್ವಾಮೀಜಿಗಳ ಆಸುಪಾಸಿನಲ್ಲಿ ಅವರು ಕೂಡ ಆಸೀನರಾಗಿರ್ತಾರೆ. ಈ ಸಂದರ್ಭದಲ್ಲಿ ನೀವು ನೋಡಿದಾಗೆ ಏನು ಮುಖ್ಯಮಂತ್ರಿಗಳು ಭಾಷಣ ಮಾಡದ ಮಾಡುವಂಥ ಸಂದರ್ಭದಲ್ಲಿ ಪಕ್ಕದಲ್ಲೇ ಇರುವಂಥ ಆ ಒಂದು ಚೇರ್ನಲ್ಲಿ ಡಿ ಸಿ ಏನು ಜಿಲ್ಲಾಧಿಕಾರಿ ಆಸೀನರಾಗಿರ್ತಾರೆ, ಅಂದರೆ ಕೂತ್ಕೊಂಡಿರ್ತಾರೆ. ಸೊ ಇದನ್ನು ಮಾತನಾಡ್ತಾ ಮಾತನಾಡ್ತಾ ಭಾಷಣದ ಮಧ್ಯೆ ನೋಡ್ತಾರೆ ಸಿ ಎಮ್ಮು, ನೀನ್ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ, ಯಾರು ನೀನು ಅಂತೇಳಿ ಹತ್ರಕ್ಕೆ ಕರೆದು ಆ ಸಾರ್ವಜನಿಕಲ್ಲಿ ಸಾರ್ವಜನಿಕವಾಗಿ ಮೈಕ್ನಲ್ಲಿ ಹೇಳುವಂಥ ಒಂದು ಸಂದರ್ಭದಲ್ಲಿ ಪಾಪ ಆ ಜಿಲ್ಲಾಧಿಕಾರಿ ಹೇಗೆ ಗಡ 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 ಅಂತ ಮುಖ್ಯಮಂತ್ರಿಗಳು ಕರೆದ ತಕ್ಷಣ ನಡುಗ್ತಾರೆ ಅಂದರೆ ನಿಜಕ್ಕೂ ಒಬ್ಬ ಆ ಒಂದು ಹುದ್ದೆಗೆ ಮಾಡುವಂಥ ಅವಮಾನ, ಅಪಮಾನ ಅಂತ ಹೇಳ್ಬೋದು. ನೋಡಿ ಎಂಥ ನಾವು ಜನರು ಅಂದರೆ ಈ ರಾಜಕಾರಣಿಗಳ ಏನು ಈ ಅಧಿಕಾರ, ಈ ಸರ್ವಾಧಿಕಾರವನ್ನು ಕೊಟ್ಟಿರ್ತೀವಲ್ಲ, ಇದೇನು ಯಾರಪ್ಪನ ಮನೆಯ ಸೊತ್ತು ಅಲ್ಲ, ಪ್ರಜೆಗಳು ಕೊಟ್ಟಿರುವಂಥ ಪ್ರಜಾಪ್ರಭುತ್ವದಲ್ಲಿ ಏನು ಸಂವಿಧಾನದ ಅಡಿನಲ್ಲಿ ಅವರು ಅಧಿಕಾರವನ್ನು ನಾವು ಮತಭಿಕ್ಷೆಯನ್ನು ಮತಭಿಕ್ಷೆ ಅಂತೇಳಿ ಹೇಳ್ತಾರೆ ಅವರು ಚುನಾವಣೆ ಸಂದರ್ಭದಲ್ಲಿ. ನಾವು ಕೊಟ್ಟಿರುವಂಥ ಪ್ರಜೆಗಳು ಕೊಟ್ಟಿರುವಂಥ ಮತಭಿಕ್ಷೆಯನ್ನು ಪಡೆದುಕೊಂಡು ಅದೇ ಪ್ರಜೆಗಳು ಎಂಥ ಅವಿವೇಕಿತನ ಮಾಡ್ತಾರೆ ಅಂದರೆ, ಒಬ್ಬ ಜಿಲ್ಲಾಧಿಕಾರಿಗೆ ಅವಮಾನ ಮಾಡಿದಂಥ ಸಂದರ್ಭದಲ್ಲಿ ಶಿಳ್ಳೆ ಚಪ್ಪಾಳೆಗಳನ್ನು ತಟ್ತಾರೆ, ತನ್ನ ನಾಯಕನ ಏನು ಘನಂದಾರಿ ಕೆಲಸ ಏನು ಎನ್ನುವಂತೆ. ಇದೊಂದೇ ಪ್ರಕರಣ ಅಂತಲ್ಲ, ಬೇರೆ ಬೇರೆ ಪ್ರಕರಣಗಳನ್ನು ನೋಡಿ ನೀವು ಅಲ್ಲಿ ಶಿಳ್ಳೆ ಚಪ್ಪಾಳೆ ಕಟ್ಟೋ ತಟ್ಟೋದು, ಹೌದು ಹುಲಿ ಅಂತ ಹೇಳೋದು, ಇದೆಲ್ಲವೂ ಕೂಡ ನಿಜಕ್ಕೂ ಈಗಲೂ ಅನಿಸುತ್ತೆ ಸಂವಿಧಾನ ಸಂವಿಧಾನ ಅಂತ ಬಾಯಿನಲ್ಲಿ ಹೇಳೋದಲ್ಲ, ಅದನ್ನು ಗೌರವಿಸಬೇಕು ಅಂತೇಳಿ. ಅದೇ ಸಂವಿಧಾನದ ಅಡಿ ಬಂದ ಅಡಿನಲ್ಲಿ ಬಂದಿರುವಂಥ ಆ ಒಂದು ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು ಆ ಸಂವಿಧಾನದ ಅಡಿನಲ್ಲಿ ಅಧಿಕಾರವನ್ನು ಅಲಂಕರಿಸಿರುವಂಥ ಏನು ಜಿಲ್ಲಾಧಿಕಾರಿಗಳಿಗೆ ಈ ರೀತಿಯ ಅವಮಾನ ಮಾಡಿದ್ದು, ಅಪಮಾನ ಮಾಡಿದ್ದು ನಿಜಕ್ಕೂ ಅಕ್ಷಮ್ಯ ಅಪರಾಧ ಅಂತ ನಿಮಗೆ ಅನಿಸಿದ್ಯಾ? ಅನಿಸಿದರೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು. ನಮಗೂ ಕೂಡ ಭಾಳ ಬೇಸರ ಅನಿಸುತ್ತೆ, ಯಾಕಂದರೆ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಮುಖ್ಯಮಂತ್ರಿಗಳು ಈ ರೀತಿ ಸಾರ್ವಜನಿಕ ಹಾಗೊಮ್ಮೆ ಅವರು ಪ್ರೋಟೋಕಾಲ್, ಎಸ್ ಇಲ್ಲೊಂದು ಇದು ಇನ್ನೊಂದು ಮುಖ್ಯವಾದಂಥ ಅಂಶ ಹೇಳಲೇಬೇಕು, ಒಂದು ಪ್ರೋಟೋಕಾಲ್ ಅಂತ ಇರುತ್ತೆ. ಅಧಿಕಾರಿಗಳು ಈ ರೀತಿ ರಾಜಕೀಯ ರಾಜಕಾರಣಿಗಳ ಆ ಒಂದು ವಲಯದಲ್ಲಿ ಅಥವಾ ಆ ಒಂದು ಸಭೆ ಸಮಾರಂಭ ಸಮಾರಂಭಗಳಲ್ಲಿ ಕಾಣಿಸಿಕೊಳ್ಳುವಂತೆ ಇರೋದಿಲ್ಲ. ಇದೊಂದು ಪ್ರೋಟೋಕಾಲ್, ಇದು ಇದೊಂದು ಕಾಮನ್ ಸೆನ್ಸ್. ಬಟ್ ಇಲ್ಲಿ ಏನಂದರೆ ಗಮನಿಸಬೇಕಾದಂಥ ಅಂಶ ಏನಂದರೆ, ಇದು ಪ್ರೋಟೋಕಾಲ್ ಅಲ್ಲ, ಎಂಥದ್ದು ಅಲ್ಲ. ಯಾಕಂದರೆ ಇದೊಂದು ಸರ್ವಧರ್ಮ ಸಾಮೂಹಿಕ ಉಚಿತ ಸಾಮೂಹಿಕ ವಿವಾಹ ಆಗಿ ಆಗಿರುವ ಕಾರಣದಿಂದ ಸೊ ಅಲ್ಲಿ ಕುತ್ಕೊಳ್ಳೋದ್ರಿಂದ ಏನು ಅಪಮಾನನೂ ಅಲ್ಲ, ಅವಮಾನನೂ ಅಲ್ಲ, ಇದು ಪ್ರೋಟೋಕಾಲ್ ವಿರುದ್ಧನೂ ಆಗಿರೋದಿಲ್ಲ. ಸೊ ಅದೊಂದು ಸರ್ವಧರ್ಮ ಸಾಮೂಹಿಕ ವಿವಾಹದ ಕಾರ್ಯಕ್ರಮ ಆಗಿರೋದ್ರಿಂದ ಸಿ ಎಂ ಪಕ್ಕ ಕುತ್ಕೊಂಡ್ರು ಏನು ಅಪ ಅಪಮಾನ ಅವಮಾನ ಆಗೋದಿಲ್ಲ, ಅಥವಾ ಸ್ವಾಮೀಜಿಯವ್ರ ಪಕ್ಕ ಕುತ್ಕೊಂಡ್ರು ಕೂಡ ಅಲ್ಲೇನು ಅವ್ರಿಗೆ ಅಪಮಾನ ಕೂಡ ಆಗೋದಿಲ್ಲ. ಬಟ್ ಇದೆಲ್ಲದಕ್ಕಿಂತಲೂ ಅವಮಾನ ಅಪಮಾನ ಮಾಡಿದ್ದು ಮುಖ್ಯಮಂತ್ರಿಗಳು ಅಂತೇಳಿ ಇದೀಗ ಜನರೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದರೆ ಸಾರ್ವಜನಿಕವಾಗಿ ಸಿ ಎಂ ಅವರು ಕರೆದು ಕಿವಿನಲ್ಲಿ ಹೇಳ್ಬೋದಾಯಿತು ಬಹುಶಃ ಹಾಗೊಮ್ಮೆ ಅವ್ರಿಗೆ ಅಲ್ಲಿ ಕುತ್ಕೊಳ್ಳೋದಕ್ಕೆ ಅವರು ಸರಿಸಮವಾಗಿ ಸ್ವಾಮೀಜಿಯವರ ಪಕ್ಕ ಕುತ್ಕೊಳ್ಳೋದು ಅಕ್ಷಮ್ಯ ಅಪರಾಧ, ಸಿ ಎಂ ಪಕ್ಕ ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಅಕ್ಷಮ್ಯ ಅಪರಾಧ ಅನ್ನೋದೇ ಆಗಿದ್ದರೆ ಸಿ ಎಂ ಅವ್ರು ಕರೆದು ಬಾರಪ್ಪ ಬಾರಯ್ಯ ಇಲ್ಲಿ ಅಂತೇಳಿ, ನೀನು ಇಲ್ಲಿ ಕುತ್ಕೊಂಬೇಡ ಬೇರೆ ಜಾಗದಲ್ಲಿ ಕುತ್ಕೊ ಅಂತೇಳಿ ಹೇಳಬಹುದಾಗಿತ್ತು. ಅಥವಾ ತಮ್ಮ ಅಧಿಕಾರಿಗಳಿಗೋ ಅಥವಾ ತಮ್ಮ ಏನು ಹಿಂಬಾಲಕರಿಗೆ ಯಾರಿಗಾದರೂ ಹೇಳಿ ಕಳಿಸ್ಬೋದಾಗಿತ್ತು, ಅವ್ರನ್ನ ಏನು ಜಿಲ್ಲಾಧಿಕಾರಿಗಳನ್ನು ಬೇರೆ ಜಾಗಕ್ಕೆ ಕೂರಿಸ್ಬೋದಾಗಿತ್ತು. ಬಟ್ ಇಲ್ಲಿ ಹಂಗೆ ಮಾಡಲಿಲ್ಲ. ಸೊ ಇದೀಗ ಅವ್ರು ಮಾಡಿದಂಥ ಸಿ ಎಂ ಸಿದ್ದರಾಮಯ್ಯನವ್ರು ಮಾಡಿದಂಥ ಅವರ ನಡೆಯನ್ನು ಎಲ್ಲರೂ ಕೂಡ ಖಂಡಿಸ್ತಾ ಇದ್ದಾರೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.